ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಾಮ್ ಪ್ರೇಮ್ನ ಹತ್ರ, ನೀನಿಲ್ಲಿ ಯಾಕೆ ಬಂದಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು, ಯಾಕಂದರೆ ನಿನಗೆ ಕಾಲ್ ಮಾಡಿ ಬರೋಕ್ಕೆ ಹೇಳಿದ್ದೆ ನಾನು ಅಂತ ಸ್ಮೈಲ್ ಮಾಡ್ತಾನೆ. ಏನು ಹೇಳ್ತಿದ್ದೆ ರಾಮ್ ಅಂತಾಳೆ ಸ್ನೇಹ. ಯಾಕೆ ನಾನು ಹೇಳ್ತಿರೋದು ಅರ್ಥ ಆಗ್ತಿಲ್ವ ಸ್ನೇಹ? ಇನ್ನೊಂದು ಸಲ ಹೇಳ, ನಿನಗೆ ಫೋನ್ ಮಾಡಿ ದುಡ್ಡು ತರೋಕ್ಕೆ ಹೇಳಿದ್ದೆ ನಾನು, now you tell me. ಆ ಮಗುಗೆ ಸರ್ಜರಿ ನೀಡ್ ಇಲ್ಲ ಅಂತಿದ್ರು, ಸರ್ಜರಿ ಮಾಡಿ ಕಾಂಪ್ಲಿಕೇಟ್ ಮಾಡಿದ್ಯಾರು ಅಂತಾನೆ ರಾಮ್. ಅದು ಆ ಜೂನಿಯರ್ ಡಾಕ್ಟರ್ ಪ್ರವೀಣ್ ಅಂತ ನಿನಗೂ ಗೊತ್ತಿದೆಯಲ್ಲ ರಾಮ್ ಅಂತಾಳೆ ಸ್ನೇಹ. ಒಂದು ಹಾರ್ಟ್ ಪೇಷಂಟ್ಗೆ ಸರ್ಜರಿ ಮಾಡಿ ಆ ಪೇಷಂಟ್ ಸತ್ತೋಗೋ ಹಾಗೆ ಮಾಡಿದ್ಯಾರು ಅಂತಾನೆ ರಾಮ್. ಯಾಕೆ ಹೀಗೆ ಕೇಳ್ತಿದ್ಯಾ ರಾಮ್? ಆ ಮಗುಗೆ ಸರ್ಜರಿ ಮಾಡಿದ್ದು, ಹಾರ್ಟ್ ಪೇಷಂಟ್ಗೆ ಸರ್ಜರಿ ಮಾಡಿದ್ದು ಪ್ರವೀಣೆ, ಅವನಿಂದಲೇ ನಮ್ಮ ಹಾಸ್ಪಿಟಲ್ನಲ್ಲಿ ಅಷ್ಟೊಂದು ಸೀನ್ ಆಗಿದ್ದು ಅಂತಾಳೆ ಸ್ನೇಹ. ಆಗ ಪ್ರವೀಣ್ ರಾಮ್ ಹಿಂದೆನೇ ಇರ್ತಾನೆ. ಹೌದಾ ಪ್ರವೀಣ್ ಅಂತ ರಾಮ್ ಈಚೆ ಬರ್ತಾನೆ. ಆಗ ಶಾಕ್ನಿಂದ ಸ್ನೇಹ ಪ್ರವೀಣ್ನ ನೋಡ್ತಾಳೆ. ಆ ಮಗು ಸರ್ಜರಿ ಮಾಡಿದ್ದು ನೀವೇನಾ ಅಂತಾನೆ ರಾಮ್. ಆಗ ಸ್ನೇಹ ರಾಮ್ ಅದು ಅಂತಾಳೆ. ಆಗ ರಾಮ್ ಸ್ನೇಹ ಕೆನ್ನೆಗೆ ಬಾರಿಸ್ತಾನೆ. ರಾಮ್ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ. ರಾಮ್ ಪ್ರವೀಣ್ ಸಾಯಿಸಿದ್ದು ಅಂತ ಸಿಟ್ಟು ಮಾಡಿಕೊಂಡು ಹೋಗುವಾಗ, ನನ್ನ ಮಾತು ಕೇಳಿ, ನಾನು ಅವರನ್ನು ಸಾಯಿಸಲಿಲ್ಲ, ನಿಜ ಬೇರೆಯೇ ಇದೆ. ಆ ಫೇಕ್ ಸರ್ಜರಿಗೆ ದುಡ್ಡಿಗೋಸ್ಕರ ನಾನು ಸಹಾಯ ಮಾಡಿದ್ದೀನಿ, ಆದರೆ ಪಾಪದ ಕರ್ಮ ನನ್ನ ಹೆಂಡತಿ ಮಕ್ಕಳಿಗೆ ಸುತ್ಕೊಂಡ್ಬಿಟ್ಟಿದೆ ಸರ್. ನನ್ನ ಹೆಂಡತಿ ಮಕ್ಕಳು ಇಬ್ಬರು ಆಕ್ಸಿಡೆಂಟಾಗಿ ಹಾಸ್ಪಿಟಲ್ನಲ್ಲಿದ್ದಾರೆ ಸರ್. ದುಡ್ಡಿಗೋಸ್ಕರ ನಾನು ಇಂಥ ಸಹಾಯ ಮಾಡಬಾರ್ದಾಗಿತ್ತು ಸರ್. ಈಗ ಅವರಿಬ್ಬರು ಅನುಭವಿಸೋ ಹಾಗೆ ಆಗಿದೆ ಸರ್. ಅದಕ್ಕೆ ನಾನಿವತ್ತು ಸತ್ಯ ಹೇಳಿ ಸ್ವಲ್ಪನಾದರೂ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ ಅಂತಾನೆ ಪ್ರವೀಣ್. ಏನು ಹೇಳ್ತಿದ್ಯಾ ನೀನು? ನೀನು ಆ ಸರ್ಜರಿ ಮಾಡಿಲ್ಲ ಅಂದರೆ ಇನ್ಯಾರು ಮಾಡಿದ್ದು? ನಮ್ಮ ಹಾಸ್ಪಿಟಲ್ನಲ್ಲಿ ಇಂಥ ಕೆಟ್ಟ ಕೆಲಸ ಮಾಡೋದು ನಿನ್ನ ಬಿಟ್ಟು ಯಾರೂ ಇಲ್ಲ, ಹೇಳು, ನೀನಲ್ಲದೆ ಬೇರೆ ಯಾರು ಮಾಡಿರೋದು ಅಂತಾನೆ ರಾಮ್. ಅದು ಎರಡೂ ಸರ್ಜರಿ ಮಾಡಿರೋದು ಸ್ನೇಹ ಮೇಡಮ್. ದುಡ್ಡಿಗೋಸ್ಕರ ಇಂತಹ ಹತ್ತಾರು ಕೇಸ್ ಮಾಡಿದ್ದಾರೆ ಸರ್. ದುಡ್ಡಿಗೋಸ್ಕರ ಏನು ಮಾಡೋಕ್ಕೂ ಹೇಸಲ್ಲ ಸರ್. ಏನು ಪ್ರಾಬ್ಲಮ್ಮು ಇಲ್ಲ ಅಂದರೂ ಭಯ ಇದೆ ಅಂತ ಪೇಷಂಟ್ಗೆ ಭಯ ಹುಟ್ಟಿಸಿ ಅವ್ರ ಹತ್ರ ದುಡ್ಡು ಕಿತ್ಕೊಂಡಿದ್ದಾರೆ ಸರ್. ನಿಮಗೆ ಅವ್ರ ಬಗ್ಗೆ ಹೆಚ್ಚಾಗಿ ಗೊತ್ತಿಲ್ಲ ಸರ್. ಅವ್ರ ಜೊತೆ ಸೇರಿ ನಾನು ಕೆಟ್ಬಿಟ್ಟೆ ಅಂತಾನೆ ಪ್ರವೀಣ್. ಆಗ ಪ್ರವೀಣ್ನ ಕಾಲರ್ ಪಟ್ಟಿ ಹಿಡಿದು, ಏನೋ ಮಾತಾಡ್ತಿದ್ಯಾ ನೀನು? ಮಾಡೋ ತಪ್ಪೆಲ್ಲ ಮಾಡಿ ಸ್ನೇಹನ ಮೇಲೆ ಹಾಕ್ತಿದ್ಯಾ ನೀನು ಅಂತಾನೆ ರಾಮ್. ಸರ್, ನಾನು ನಿಜಾನೇ ಹೇಳ್ತಿದ್ದೀನಿ, ಬೇಕಿದ್ದರೆ ನೀವೇ ಚೆಕ್ ಮಾಡಿ, ನಾನು ಹೇಳ್ತಿರೋದೆಲ್ಲ ಸತ್ಯ ಸರ್ ಅಂತಾನೆ ಪ್ರವೀಣ್. ಏನು ನಿನ್ನ ಮಾತನ್ನು ನಂಬಿಕೊಂಡು ನಾನು ನನ್ನ ಸ್ನೇಹನ ಮೇಲೆ ಅನುಮಾನ ಪಡಬೇಕಾ? ಏನು ನಮ್ಮಿಬ್ಬರ ಮಧ್ಯೆ ತಂದಿಡಬೇಕು ಅಂದ್ಕೊಂಡಿದ್ಯಾ? ಅವಳು ನಿನ್ನೆ ಮೊನ್ನೆಯಿಂದ ಪರಿಚಯದ ಆದವಳಲ್ಲ, ಕಾಲೇಜ್ ಡೇಸಿಂದ ನನಗೆ ಗೊತ್ತು, ಚೆನ್ನಾಗಿ ಗೊತ್ತು. ಅವಳ ಬಗ್ಗೆ ನಿನ್ನಂಥವನು ಹೇಳೋದನ್ನು ನಂಬೋದಿರಲಿ, ನಾನು ಕನ್ಸಿಡರ್ ಕೂಡ ಮಾಡೋದಿಲ್ಲ. ಮಾಡಿರೋ ತಪ್ಪಿನ ಜೊತೆಗೆ ಸ್ನೇಹನ ಮೇಲೆ ಅಪವಾದ ಹೊರಿಸಿ ಇನ್ನೊಂದು ತಪ್ಪು ಮಾಡ್ತಿದ್ಯಾ ನೀನು? ಈ ಕೂಡಲೇ ನನ್ನ ಕಣ್ಣಿಗೆ ಕಾಣದೇ ಇರೋ ಹಾಗೆ ಹೋದರೆ ಸರಿ, ಇಲ್ಲ ಅಂದರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತಾನೆ ರಾಮ್. ಸರ್, ನೀವೇನಾದರೂ ಹೇಳಿ, ನನ್ನ ಮೇಲೆ ಎಷ್ಟೇ ಸಿಟ್ಟು ಮಾಡಿಕೊಂಡ್ರು ನಾನು ಹೇಳ್ತಿರೋದೆಲ್ಲ ಸತ್ಯ ಸರ್. ನನ್ನ ಹೆಂಡತಿ ಮಕ್ಕಳ ಮೇಲಾಣೆಗೂ ಹೇಳ್ತಾ ಇರೋದೆಲ್ಲ ನಿಜ ಸರ್. ನನ್ನ ಮಾತನ್ನು ಒಂದೇ ಒಂದು ಸಲ ಕೇಳಿ ಸರ್, ದಯವಿಟ್ಟು ನಿಮ್ಮ ಕೈಯಲ್ಲಿ ಕಾಲು ಅಂದ್ಕೊಂಡಿದ್ದೀನಿ ಸರ್, ನಾನು ಹೇಳ್ತಿರೋದೆಲ್ಲ ಸತ್ಯ ಸರ್, ಬೇಕಿದ್ದರೆ ಒಂದು ಸಲ ಚೆಕ್ ಮಾಡಿ ನೋಡಿ, ನಾನು ಹೇಳ್ತಿರೋದೆಲ್ಲ ಸತ್ಯ ಆಗಿರುತ್ತೆ, ಅಕಸ್ಮಾತ್ ಅದೇನಾದರೂ ಸುಳ್ಳಾಗಿದ್ದರೆ ನೀವು ನನಗೆ ಏನೇ ಶಿಕ್ಷೆ ಕೊಟ್ಟರು ತಗೋತೀನಿ ಸರ್ ಅಂತಾನೆ ಪ್ರವೀಣ್. ಆಗ ರಾಮ್ ಸ್ನೇಹಗೆ ಫೋನ್ ಮಾಡಬೇಕು ಅನ್ನುವಾಗ, ಸರ್ ನೀವು ಫೋನ್ ಮಾಡಿದರೆ ಅವ್ರು ಸುಳ್ಳು ಹೇಳ್ತಾರೆ ಸರ್ ಅಂತಾನೆ ಪ್ರವೀಣ್. ಮತ್ತೆ ಇನ್ನೇನು ಮಾಡಲಿ ಅಂತಾನೆ ರಾಮ್. ಬೇಕಿದ್ದರೆ ಒಂದು ಸಲ ಚೆಕ್ ಮಾಡಿ ಸರ್, ಬೇರೆ ಯಾರಾದರೂ ನಂಬರಿಂದ ಟ್ರೈ ಮಾಡಿ, ನಿಮಗೆ ಹಾಸ್ಪಿಟಲ್ನಲ್ಲಿ ನಡೀತಿರೋ ಸ್ಕ್ಯಾಮ್ ಬಗ್ಗೆ ಗೊತ್ತು ಅಂತ ಹೇಳಿ, ಆಗ ನಿಮಗೆ ಸತ್ಯ ಗೊತ್ತಾಗುತ್ತೆ ಅಂತಾನೆ ಪ್ರವೀಣ್. ಆಗ ಒಬ್ಬ ಅಲ್ಲಿ ಹೋಗ್ತಿರ್ತಾನೆ. ಬ್ರದರ್ ಸ್ವಲ್ಪ ನಿಮ್ಮ ಫೋನ್ ಕೊಡ್ತೀರಾ ಅಂತ ರಾಮ್ ಅವ್ರ ಫೋನಿಂದ ಸ್ನೇಹಗೆ ಕಾಲ್ ಮಾಡಿ ರಾಮ್ ನಂತರ ಫ್ಲ್ಯಾಶ್ ಬ್ಯಾಕಿಂದ ಹೊರಗೆ ಬರ್ತಾನೆ. ರಾಮ್, ಇವನು ನಿನ್ನ ಮೈಂಡ್ ವಾಶ್ ಮಾಡಿದ್ದಾನೆ ರಾಮ್, ನನ್ನ ಮೇಲೆ ನಾಣೆ ಕೇಳು ಅಂತಾಳೆ ಸ್ನೇಹ. ಮಾತಾಡಬೇಡ, ನನ್ನ ಮುಂದೆ ಮಾತಾಡೋ ಯೋಗ್ಯತೆಯೂ ಇಲ್ಲ ನಿನಗೆ, ಯಾಕಂದರೆ ದುಡ್ಡಿನ ಆಸೆಗೋಸ್ಕರ ಜೀವದ ಜೊತೆ ಆಟ ಆಡಿರೋ ಪಾಪಿ ನೀನು ಅಂತಾನೆ ರಾಮ್. ಈಚೆ ಮಹಾದೇವ ಜ್ಯೂಸನ್ನು ತಗೊಂಡು ಬಂದು, ಬೇಜಾರು ಮಾಡ್ಕೋಬಾರ್ದು, ನಾನು ಇವತ್ತು ಕಾವ್ಯನ ಗಂಡ ಆಗಿ ಬರಲಿಲ್ಲ, ಅವಳು ಡ್ರೈವರಾಗಿ ಬಂದಿದ್ದೀನಿ, ಅದನ್ನು ಮರಿಬಾರ್ದು ನಾನು ಅಂತ ಯೋಚನೆ ಮಾಡ್ತಾನೆ. ತುಂಬ ದಿನ ಆಗಿತ್ತಲ್ವ ನಾವೆಲ್ಲ ಮೀಟಾಗಿ ಅಂತ ಕಾವ್ಯ ಫ್ರೆಂಡ್ ಹೇಳ್ತಾ ಇರುತ್ತಾಳೆ. ಡ್ರೈವರ್ ಇದ್ನಲ್ಲ, ಡ್ರೈವರ್ ಬಾರೋ ಇಲ್ಲಿ ಅಂತ ಮಹಾದೇವನ ಕರೀತಾಳೆ. ಆಗ ಮಹಾದೇವ ಎಲ್ರಿಗೂ ಜ್ಯೂಸನ್ನು ಕೊಡ್ತಾನೆ. ನೀನು ಡ್ರೈವರ್ನ ಕರ್ಕೊಂಡು ಬಂದು ತುಂಬ ಒಳ್ಳೆ ಕೆಲಸ ಮಾಡಿದೆ ಕಾವ್ಯ, ತುಂಬಾ ಕೆಲಸಕ್ಕೆ ಬರ್ತಿದ್ದಾನೆ ಇವತ್ತು ಅಂತಾಳೆ ಫ್ರೆಂಡ್. ಜ್ಯೂಸ್ ತಗೊಳ್ಳಿ ಅಂತಾನೆ ಮಹಾದೇವ. ಬೇಡ ಅಂತಾಳೆ ಕಾವ್ಯ. ಯಾಕೆ ಬೇಡ ಅಂತಿದ್ಯಾ, ಕುಡಿ ಅಂತಾಳೆ ಫ್ರೆಂಡ್. ಕಾವ್ಯ ಯಾಕೋ ಒಂಥರ ಇದೆಯಲ್ಲ, ಯಾಕೆ ಡಲ್ ಆಗಿದೆಯಾ ಅಂತ ಇನ್ನೊಬ್ಳು ಕೇಳ್ತಾಳೆ. ಪಾಪ ಅವಳಿಗೆ ಅವಳ ಗಂಡನ ಜೊತೆ ಬಂದಿಲ್ಲ ಅಂತ ಬೇಜಾರಾಗಿರಬೇಕು ಅಂತ ಇನ್ನೊಬ್ಳು ಹೇಳ್ತಾಳೆ. ಇಲ್ಲಿರೋ ಎಲ್ಲ ಹುಡುಗಿರ ಗಂಡಂದಿರು ಓದಿರೋರು, ಸಿಟಿ ಜನ ಅವರೇ, ಪಾಪ ಕಾವ್ಯಂಗೆ ನನ್ನಂಥ ಗಮಾರನ ಗಂಡ ಅಂತ ಹೇಳ್ಕೊಳ್ಳೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ ಶಾನೆ ಒದ್ದಾಡ್ತಾವಳೆ ಅಂತ ಮಹಾದೇವ ಯೋಚನೆ ಮಾಡಿ ಅಲ್ಲಿಂದ ಈಚೆ ಬರ್ತಾನೆ. ಏ ಡ್ರೈವರ್ ಜ್ಯೂಸ್ ತಾ ಇಲ್ಲಿ ಅಂತ ಕಾವ್ಯ ಫ್ರೆಂಡ್ ತೇಜು ಕರೀತಾಳೆ. ಆಗ ಮಹಾದೇವ ಬರುವಾಗ ಒಬ್ಬ ಅಡ್ಡ ಬರ್ತಾನೆ. ಜ್ಯೂಸ್ ಎಲ್ಲ ಚೆಲ್ಲಿ ಹೋಗುತ್ತೆ, ನೋಡ್ಕೊಂಡು ಕೊಡೋಕ್ಕಾಗಲ್ವಾ, ಮೊದಲು ಕ್ಲೀನ್ ಮಾಡು ಅದನ್ನು. ಕಾವ್ಯನ ಮುಖ ಏನು ನೋಡ್ತಿದ್ಯಾ, ಕ್ಲೀನ್ ಮಾಡು. ಏನು ಕಾವ್ಯ, ಏನು ಹೇಳಿದ್ರು ಮುಖ ನೋಡ್ತಾ ನಿಂತಿದ್ದಾನೆ, ಅಥವಾ ನೀನು ಹೇಳೋವರೆಗೂ ಕೆಲಸ ಮಾಡ್ತಾನೆ ಇಲ್ವಾ ಇವನು ಅಂತ ತೇಜು ಕೇಳ್ತಾಳೆ. ಕ್ಲೀನ್ ಮಾಡ್ತೀನಿ ಬಿಡಿ ಅಂತ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ತಿರ್ತಾನೆ ಮಹಾದೇವ. ಕಾವ್ಯ ಬೇಜಾರಿಂದ ನೋಡ್ತಾಳೆ. ಈಚೆ ರಾಮ್, ನೀನು ಈ ಥರ ಕೆಲಸ ಮಾಡ್ತೀಯ ಅಂತ ಇಮ್ಯಾಜಿನ್ ಕೂಡ ಮಾಡ್ಕೊಂಡಿರಲಿಲ್ಲ ನಾನು, ನಿನಗೆ ಇಂಥದ್ದೊಂದು ಕೆಟ್ಟ ಮುಖ ಇದೆ ಅಂತಲೂ ನನಗೆ ಗೊತ್ತಿರಲಿಲ್ಲ. ಛೀ, ಹೋಗಿ ಹೋಗಿ ನಿನ್ನಂಥವಳನ್ನು ಲವ್ ಮಾಡಿದ್ನಲ್ಲ, ನನ್ನ ಮೇಲೆ ನನಗೆ ಅಸಹ್ಯ ಆಗ್ತಿದೆ ಅಂತಾನೆ ರಾಮ್. ಪ್ಲೀಸ್ ರಾಮ್, ಹೀಗೆಲ್ಲ ಮಾತಾಡಬೇಡ ಅಂತಾಳೆ ಸ್ನೇಹ. ಮತ್ತು ಹೇಗೆ ಮಾತಾಡಲಿ, ನಿನ್ನಂಥ ಪಾಪದ ಕೆಲಸ ಮಾಡಿರೋರ ಹತ್ರ ಇನ್ನು ಹೇಗೆ ಮಾತಾಡ್ತಾರೆ, ಎಷ್ಟು ಒಳ್ಳೆಯವಳು ಅಂತ ಅಂದ್ಕೊಂಡಿದ್ದೆ ಸ್ನೇಹ ನೀನು, ನಿನ್ನ ನಾನು ಶ್ರೀಮಂತರ ಮಗಳಾದರೂ ಸಿಂಪಲ್ ಆಗಿರ್ತೀಯ, ಜನಗಳ ಜೊತೆ ಸೆನ್ಸಿಬಲ್ ಆಗಿ ನಡ್ಕೋತೀಯ, ನಿನಗೆ ಸೊಕ್ಕಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ನಿನ್ನ ಪ್ರೀತಿ ಮಾಡಿದ್ದು. ನಿನ್ನ ಮಾತಲ್ಲಿ ನಡತೆಯಲ್ಲಿ ದುಡ್ಡಿನ ಆಸೆ ಆಗಲಿ ಶ್ರೀಮಂತಿಕೆ ದಿಮಾಕಾಗಲಿ ನಾನು ಕಂಡಿದ್ದೇ ಇಲ್ಲ.
What is this Sneha? ಪೇಷಂಟ್ಗೆ ಭಯ ಹುಟ್ಟಿಸಿದಂತೆ ಭಯ ಹುಟ್ಟಿಸಿ ಸುಮ್ಮನೆ ಸರ್ಜರಿ ಮಾಡಿ ದುಡ್ಡು ಕೀಳೋದಂತೆ, ಅದರಿಂದ ಆಗಿರೋ ತಪ್ಪನ್ನು ಇನ್ಯಾರದೋ ಮೇಲೆ ಹಾಕೋದಂತೆ, ಇದು ನೀನೇನಾ ಸ್ನೇಹ? ಅಂದರೆ ಇಷ್ಟು ವರ್ಷ ಇದ್ದಿದ್ದ ನಾಟಕನ ಬರೀ ಒಂದು ಫೇಕ್ ಇಮೇಜಾ? ಆ ಫೇಕ್ ಇಮೇಜಿಗೆನ ನಾನು ಅಷ್ಟೊಂದು ಹಚ್ಕೊಂಡು ನಿನ್ನ ಲವ್ ಮಾಡಿದ್ದು? ಗಾಡ್, ನನಗೆ ಇದನ್ನೆಲ್ಲ ನೆನೆಸ್ಕೊಂಡ್ರೆ ತಲೆ ಚಿಟ್ಟು ಹಿಡಿತಿದೆ ಅಂತಾನೆ ರಾಮ್. ಪ್ಲೀಸ್ ರಾಮ್, ಹಾಗೆಲ್ಲ ಅನ್ಬೇಡ ಅಂತಾಳೆ ಸ್ನೇಹ. ಮತ್ತು ಹೇಗೆ ಅಂದ್ಕೊಳ್ಳಿ, ಆ ಪ್ರವೀಣ್ ನಿನ್ನ ಮೇಲೆ ಆರೋಪ ಮಾಡಿದಾಗ ಅವನ ಕೆನ್ನೆ ಮೇಲೆ 4 ಬಾರಿಸಬೇಕು ಅನ್ನಿಸ್ತು. ಯಾಕಂದರೆ ನಾನು ನಿನ್ನ ಅಷ್ಟು ನಂಬಿದ್ದೆ. ನಾನು ಕಾಲ್ ಮಾಡಿ ದುಡ್ಡು ಕೇಳಿದಾಗ ತಗೊಂಡು ಬಂದುಬಿಟ್ಟಿಯಲ್ಲ, ಅಲ್ಲೇ ಇಷ್ಟು ವರ್ಷ ನೀನು ಸುಳ್ಳು ಎಲ್ಲ ಕಟ್ಟಿದ ಪ್ರಪಂಚ ಬಿದ್ದು ಹೋಗ್ಬಿಡ್ತು, ನೀನು ಎಂಥವಳು ಅಂತ ಗೊತ್ತಾಗ್ಬಿಡ್ತು ಅಂತಾನೆ ರಾಮ್. ನಾನಷ್ಟು ಕೆಟ್ಟವಳು ಅಂದ್ಕೋಬೇಡ ರಾಮ್, ದಯವಿಟ್ಟು ನನ್ನ ಮಾತು ಕೇಳು ಅಂತಾಳೆ ಸ್ನೇಹ. ಕೇಳೋಕೆ ಏನು ಉಳಿಸಿದ್ಯಾ ನೀನು? ಈಗ ನೀನು ಏನೇ ಹೇಳಿದ್ರು ನಾನು ಕನ್ವಿನ್ಸ್ ಮಾಡಿದ್ರು ನೀನು ಮಾಡಿರೋ ತಪ್ಪು ಮುಚ್ಚಿ ಹೋಗಲ್ಲ. ವೈದ್ಯೋ ನಾರಾಯಣ ಹರಿ ಅಂತ ಒಂದು ಮಾತಿದೆ. ಯಾಕಂದರೆ ಜನ ನಮ್ಮನ್ನು ದೇವ್ರ ಥರ ನೋಡ್ತಾರೆ, ಆ ನಂಬಿಕೆಯಲ್ಲಿ ನಮ್ಮ ಹತ್ರ ಬರ್ತಾರೆ. ಆದರೆ ನೀನು ದುಡ್ಡಿಗೋಸ್ಕರ ಆ ನಂಬಿಕೆಗೆ ಚೂರೇ ಹಾಕ್ಬಿಟ್ಟಿಯಲ್ಲ. ಪಾಪ ಏನು ಗೊತ್ತಿಲ್ಲದಿರೋ ಮುಗ್ಧ ಜೀವಿಗಳ ಜೊತೆ ಆಟ ಆಡ್ತೀಯ. ಜನಗಳ ಪ್ರಾಣ ಕಾಯೋ ಕೆಲಸ ನಮ್ಮದು, ಆದರೆ ನೀನು ದುಡ್ಡಿಗೆ ಆಸೆಪಟ್ಟು ಪ್ರಾಣ ತೆಗೆಯುವಂಥ ಕೆಲಸ ಮಾಡಿದ್ಯಾ. ನಿನ್ನಂಥವರು ನಮ್ಮ ಪ್ರೊಫೆಷನ್ಗೆ ಅವಮಾನ, ಮುಖ ನೋಡಿದ್ರೇ ಮೈಯೆಲ್ಲ ಬೆಂಕಿ ಹತ್ಕೊಂಡಂಗಾಗ್ತಿದೆ ಅಂತಾನೆ ರಾಮ್. ಸ್ನೇಹ ಅಳ್ತಾಳೆ. ಈಚೆ ಕಾವ್ಯ ಫ್ರೆಂಡ್, ಏಯ್ ಕಾವ್ಯ, ನಿನಗೆ ನನ್ನ ಹಬ್ಬಿನ ಇಂಟ್ರಡ್ಯೂಸ್ ಮಾಡಿಸಿಲ್ಲ ಅಲ್ವಾ? It's my hubby, USA work ಮಾಡ್ತಿದ್ದಾನೆ, ನೆಕ್ಸ್ಟ್ ಮಂತ್ ನಾನು ಅಲ್ಲೇ ಸೆಟ್ಲ್ ಆಗಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ಅಂತಾಳೆ. ಹಾಯ್ ಕಾವ್ಯ, ಸ್ಮಿತಾ ನಿಮ್ಮ ಬಗ್ಗೆ ತುಂಬಾ ಹೇಳ್ತಿದ್ರು, ಈಗ ಡೈರೆಕ್ಟಾಗಿ ನೋಡಿ ತುಂಬಾ ಖುಷಿ ಆಗ್ತಿದೆ ಅಂತ ಕೈನ ಗಟ್ಟಿಯಾಗಿ ಹಿಡ್ಕೋತಾ ನನಗೂ ಖುಷಿ ಆಗ್ತಿದೆ ಅಂತಾಳೆ ಕಾವ್ಯ. ಕೈನ ಬಿಡಿಸ್ಕೊಳ್ಳೋಕ್ಕೆ ಕಾವ್ಯ ನೋಡಿದರೆ ಅವನು ಕೈನ ಬಿಡಲ್ಲ. ಹೇಗೋ ಕಾವ್ಯ ಬಿಡಿಸ್ಕೋತಾಳೆ. ಆಗ ಮಹಾದೇವ ಸಿಟ್ಟಿಂದ ರೋಷನ್ನ ನೋಡ್ತಾನೆ. ಅಂದ ಹಾಗೆ ನಿಮ್ಮ ಹಸ್ಬೆಂಡ್ ಏನು ಮಾಡ್ಕೊಂಡಿದ್ದಾರೆ ಅಂತಾನೆ ರೋಷನ್. ಅವಳು ಬಿಡು ರೋಷನ್, ಸಖತ್ತಾಗಿ ಸೆಟಲ್ ಆಗಿರೋ ಹುಡುಗನ್ನೇ ಸೆಟ್ ಮಾಡ್ಕೊಂಡಿದ್ದಾಳೆ. ಆದರೆ ಇರುವರೆಗೂ ಅವನು ಏನು ಮಾಡ್ತಿದ್ದಾನೆ, ಹೇಗಿದ್ದಾನೆ ಅನ್ನೋದೇ ನಮಗೆ ಗೊತ್ತಿಲ್ಲ, ಅಷ್ಟು ಸೀಕ್ರೆಟಾಗಿ ಮೇಂಟೈನ್ ಮಾಡ್ತಿದ್ದಾಳೆ ಅಂತಾಳೆ ಸ್ಮಿತಾ. ಆಗ ಇಂಟ್ರೆಸ್ಟಿಂಗ್ ಅಂತಾನೆ ರೋಷನ್. ಆಗ ಕಾವ್ಯ ಫ್ರೆಂಡ್ ಇನ್ನೊಬ್ಳು ಬಂದು, ಏಯ್ ಡ್ರೈವರ್, ಹೋಗಿ ಗೆಸ್ಟ್ಗಳಿಗೆ ಪಿಜ್ಜಾ ಬರ್ಗರ್ ತೊಗೊಂಡು ಬಾ. ಅಯ್ಯೋ, ನಿನಗೆ ಪಿಜ್ಜಾ ಬರ್ಗರ್ ಅಂದರೆ ಗೊತ್ತಿಲ್ಲ ಅಲ್ವಾ? ಏನೇ ಕಾವ್ಯ ಇದು, ಇಂಥ ಅನ್ಎಜುಕೇಟೆಡನ್ನೆಲ್ಲ ಡ್ರೈವರಾಗಿ ಇಟ್ಕೊಂಡಿದ್ಯಲ್ಲ, ಹೋಗಿ ಕೇಳು, ನನ್ನ ಫ್ರೆಂಡ್ ಇದ್ದಾಳೆ, ಆರ್ಡ್ರ್ ಬಂದಿರುತ್ತೆ, ಇಸ್ಕೊಂಡು ಬಂದು ಎಲ್ರಿಗೂ ಕೊಡು ಅಷ್ಟೇ ಅಂತಾಳೆ. ಸರಿ ಅಂತ ಮಹಾದೇವ ಹೋಗ್ತಾನೆ. ಈಚೆ ಪ್ರೇಮ ರಾಮ್ಗೆ ಕಾಲ್ ಮಾಡ್ತಾಳೆ. ಹಲೋ ಪ್ರೇಮ ಅಂತಾನೆ ರಾಮ್. ಹಲೋ ರಾಮ್, ಇವತ್ತು ನಾನೇ ಹಾಸ್ಪಿಟ್ಲಿಗೆ ಊಟ ತೊಗೊಂಡು ಬರಲಾ ನೀನು ಊಟ ಮಾಡ್ತೀಯಾ ತಾನೇ ಅಂತಾಳೆ. ಬೇಡ ಬೇಡ, ನಾನು ಮನೆಗೆ ಬರ್ತಿದ್ದೀನಿ ಅಂತ ರಾಮ್ ಕಾಲ್ ಕಟ್ ಮಾಡ್ತಾನೆ. ಇದೇನಿದು ರಾಮ್ ಇಷ್ಟು ಬೇಗ ಮನೆಗೆ ಬರ್ತಿದ್ದಾನೆ, ಏನಾಯಿತು ಅಂತಾಳೆ ಪ್ರೇಮ. ಈಚೆ ಪ್ರವೀಣ್ ರಾಮ್ ಹತ್ರ ಬಂದು, ಸರ್ ಸರ್ ಸ್ನೇಹ ಮೇಡಮ್ ಜೊತೆ ಸೇರಿ ನಾನು ಪಾಪದ ಕೆಲಸ ಮಾಡಿಬಿಟ್ಟೆ ಸರ್, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನಾನು ಇನ್ನೊಂದು ಸಲ ಇಂಥ ಕೆಲಸ ಮಾಡಲ್ಲ ಅಂತಾನೆ. ಕ್ರೈಮ್ನ ಸಪೋರ್ಟ್ ಮಾಡೋದು ಕ್ರೈಮೇ ಪ್ರವೀಣ್, ನಿಮ್ಮನ್ನು ನಾನು ಕ್ಷಮಿಸೋದಲ್ಲ, ನಿಮ್ಮಿಂದ ಹಾನಿಗೊಳಗಾಗಿದ್ದಾರಲ್ಲ ಪೇಷಂಟು, ಅವ್ರು ನಿಮ್ಮನ್ನು ಕ್ಷಮಿಸಬೇಕು, ಆದರೆ ನೀವು ಅವ್ರ ಜೀವದ ಜೊತೆ ಆಟ ಆಡಿದ್ದೀರಾ, ಅವರು ಇನ್ನೋಸೆನ್ಸ್ನ ಬಳಸ್ಕೊಂಡಿದ್ದೀರಾ. ನೀವಾಗಲಿ ಸ್ನೇಹ ಆಗಲಿ ನನ್ನ ಹತ್ರ ಬಂದು ಅದೆಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರು ನಿಮ್ಮಂಥವರಿಗೆ ನನ್ನ ಮನಸ್ಸಲ್ಲಿ ಕ್ಷಮೆ ಇಲ್ಲ, ಅದನ್ನು ಎಕ್ಸ್ಪೆಕ್ಟ್ ಕೂಡ ಮಾಡಬೇಡಿ. ನಿಮ್ಮ ಹೆಂಡತಿ ಮಗು ಹೇಗಿದ್ದಾರೆ, ಯಾವ ಹಾಸ್ಪಿಟ್ಲಲ್ಲಿ ಇದ್ದಾರೆ ಅಂತಾನೆ ರಾಮ್. ನಮ್ಮ ಹಾಸ್ಪಿಟಲ್ನಲ್ಲಂತೂ ಇಲ್ಲ, ಒಳ್ಳೆ ಡಾಕ್ಟರ್ ಇರೋ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದೀನಿ ಅಂತಾನೆ ಪ್ರವೀಣ್. ಏನಾದರೂ ಮೆಡಿಕಲ್ ಹೆಲ್ಪ್ ನೀಡಿದರೆ you can call me ಅಂತ ರಾಮ್ ಹೋಗ್ತಾನೆ. ಸ್ನೇಹ ರಾಮ್ ರಾಮ್ ಅಂತ ಅಳ್ತಾ ಓಡಿ ಬರ್ತಾಳೆ. ಈಚೆ ಮಹೇಶ್ವರಿ ಡೈನಿಂಗ್ ಟೇಬಲ್ ಹತ್ರ ಬಂದು ಕೂತ್ಕೊಂಡು, ಏನು ಸೆಕೆ ಅಪ್ಪ, ಹೊರಗಡೆ ಒಂದು ಲೋಟ ತಣ್ಣಗೆ ಜ್ಯೂಸ್ ಕುಡಿದ್ರೆ ಜೀವಕ್ಕೆ ತಂಪಾಗುತ್ತೆ ಅಂತ ರಾಣಿ ಒಂದು ಲೋಟ ಜ್ಯೂಸ್ ತೊಗೊಂಡು ಬಾ ಅಂತ ಕೂಗ್ತಾರೆ. ಆಗ ಪ್ರೇಮ ಒಂದು ಜ್ಯೂಸ್ ತಂದು ಕೊಡ್ತಾಳೆ. ನಿನಗೆ ಯಾರೇ ಜ್ಯೂಸ್ ಮಾಡ್ಕೊಂಡು ಬರೋಕೆ ಹೇಳಿದ್ದು, ರಾಣಿ ಎಲ್ಲಿ ಅಂತಾಳೆ ಮಹೇಶ್ವರಿ. ರಾಣಿ ಮನೇಲಿ ಇಲ್ಲ, ಅದಕ್ಕೆ ನಾನೇ ತಂದೆ ಅಂತಾಳೆ ಪ್ರೇಮ. ಎಲ್ಲಿ ಹೋದ್ಲು, ಇದಕ್ಕೆ ನಾ ಅವಳಿಗೆ ಸಂಬಳ ಕೊಡೋದು ಅಂತಾರೆ ಮಹೇಶ್ವರಿ. ಅವಳ ತಂದೆಗೆ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಹೋಗಬೇಕಿತ್ತು, ಅದಕ್ಕೆ ನಾನೇ ಕಳಿಸಿದೆ ಅಂತಾಳೆ ಪ್ರೇಮ. ಯಾರನ್ನು ಕೇಳಿ ಅವಳನ್ನು ಮನೆ ಕಳಿಸ್ದೆ, ಇಷ್ಟು ದಿನ ಮನೆ ಸೊಸೆ ಅಂತ ಓಡಾಡ್ಕೊಂಡಿದ್ದಾಯಿತು, ಈಗ ಮನೆ ಯಜಮಾನಿ ಆಗೋ ಆಸೆ ಬಂದಿದೆ ನಿನಗೆ ಅಂತಾರೆ ಮಹೇಶ್ವರಿ. ಹಾಗೇನಿಲ್ಲ ಅತ್ತೆ ಅಂತಾಳೆ ಪ್ರೇಮ. ಆಗ ಕಿಟ್ಟಿ ಬಂದು, ಎಲ್ಲದರಲ್ಲೂ ಅಧಿಕ ಪ್ರಸಂಗ ಮಾಡಬೇಡ, ರಾಣಿನ ಯಾವಾಗ ಕಳಿಸ್ಬೇಕು ಅಂತ ನಮ್ಮಮ್ಮಂಗೆ ನಮ್ಮ ಅಕ್ಕಂಗೆ ಚೆನ್ನಾಗಿ ಗೊತ್ತು ಅಂತಾನೆ. ಪ್ರತಿ ಸರ್ತಿ ಬೈತೀನಿ, ಆಮೇಲೆ ಸುಮ್ಮನೆ ಇರ್ತೀನಿ ಅಂದ್ಕೋಬೇಡ, ನಿನ್ನ ಮಟ್ಟ ಹಾಕೋಕ್ಕೆ ನೀನು ಏನು ಬೇಕಿದ್ದರೂ ನಾನು ಏನು ಬೇಕಿದ್ದರೂ ಮಾಡ್ತೀನಿ, ಇದೇ ಕೊನೆ, ನಿನ್ನ ಮಿತಿನಲ್ಲಿ ನೀನಿದ್ದರೆ ನಿನಗೆ ಒಳ್ಳೆಯದು ಅಂತ ಮಹೇಶ್ವರಿ ಕಿಟ್ಟಿ ಹೋಗ್ತಾರೆ. ಅದನ್ನೆಲ್ಲ ರಾಮ್ ನಿಂತ್ಕೊಂಡು ಕೇಳಿಸ್ಕೊತಿರ್ತಾನೆ. ಆಗ ರಾಮ್ನ ನೋಡಿ ಪ್ರೇಮ, ರಾಮ್ ಯಾವಾಗ ಬಂದೆ, ಬಾ ಕೂತ್ಕೋ, ಕಾಫಿ ಮಾಡ್ಕೊಂಡು ಬರಲಾ ಅಂತಾಳೆ. ನನಗೇನೂ ಬೇಕಾಗಿಲ್ಲ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ರೂಮಿಗೆ ಹೋಗ್ತೀನಿ ಅಂತ ರಾಮ್ ಹೋಗ್ತಾನೆ. ಈಚೆ ಕಾವ್ಯ ಫ್ರೆಂಡ್ ಎಲ್ಲ ಫೋಟೋ ತಗೋತಿರ್ತಾರೆ. ಆಗ ಕಾವ್ಯ ಫ್ರೆಂಡ್, ನೀನು ನಿನ್ನ ಗಂಡನ ಜೊತೆ ಬಂದಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು, ಡ್ರೈವರ್ ಜೊತೆ ತಗೊಳ್ಳೋ ಪ್ರಮೇಯ ಬರ್ತಿರಲಿಲ್ಲ ಅಂತಾಳೆ. ಎಲ್ಲರೂ ಸೇರಿ ಸೆಲ್ಫಿ ತಗೊಳ್ಳೋಣ ಅಂತಾಳೆ ಫ್ರೆಂಡ್. ಆಗ ರೋಷನ್ ಕಾವ್ಯನ ಹಿಂದೆ ನಿಂತ್ಕೊಂಡು, ಡ್ರೈವರ್ ಸ್ವಲ್ಪ ಆಚೆ ನಿಂತ್ಕೊ, ಫೋಟೋಗೆ ಡಿಸ್ಟರ್ಬ್ ಆಗ್ತಿದೆ ಅಂತಾನೆ. ಮಹಾದೇವ ಆಚೆ ನಿಂತ್ಕೋತಾನೆ. ಆಗ ರೋಷನ್ ಕಾವ್ಯನ ಭುಜನ ಹಿಡ್ಕೋತಾನೆ. ಕಾವ್ಯ ಅವನ್ನ ನೋಡ್ತಾಳೆ. ಮಹಾದೇವ ಸಿಟ್ಟಿಂದ ಕೈನ ಮುಷ್ಟಿ ಮಾಡ್ತಾನೆ. ರೋಷನ್ ಕಾವ್ಯ ಕೈನ ಸವರ್ತಾನೆ. ನಂತರ ಮಹಾದೇವ ರೋಷನ್ಗೆ ನೀನು ಮಾಡಿದ್ದು ಸರಿ ಇಲ್ಲ ಅಂತ ಹೇಳಿದಾಗ ಅವನು ಮಹಾದೇವನ ಕೆನ್ನೆಗೆ ಬಾರಿಸ್ತಾನೆ. ಆಗ ಕಾವ್ಯ ಬಂದು ರೋಷನ್ ಕೆನ್ನೆಗೆ ಬಾರಿಸ್ತಾಳೆ. ಡ್ರೈವರ್ಗೆ ಹೊಡೆದಿದ್ದಕ್ಕೆ ಇಷ್ಟು ರಿಯಾಕ್ಟ್ ಮಾಡೋ ಅವಶ್ಯಕತೆ ಇತ್ತಾ ಅಂತಾಳೆ ತೇಜು. ಅವನು ಡ್ರೈವರ್ ಅಲ್ಲ ತೇಜು, ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿರೋ ಗಂಡ, ಅವರಿಗೆ ಯಾರೇ ಗೌರವ ಕೊಡದೆ ನಡ್ಕೊಂಡ್ರು ನಾನು ಸಹಿಸಲ್ಲ ಅಂತಾಳೆ ಕಾವ್ಯ. ಆಗ ಮಹಾದೇವ ನಗ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.